ಎಲ್ರಿಗೂ ನಮಸ್ಕಾರ. ಕೊತ್ತನೂರು ದಿನ್ನೆಯ ರಥೋತ್ಸವವನ್ನು ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತೇಳಿ ನಾನು ನಿಮ್ಮನ್ನು ಇವತ್ತು ಸ್ವಾಗತ ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ ಕೊತ್ತನೂರು ಅನ್ನೋದು ಒಂದು ಸಾಂಸ್ಕೃತಿಕ ಒಂದು ಜಾಗ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ನೋಡಿ, ಇನ್ನೂ ಹಳೆಯ ಸಂಸ್ಕೃತಿಗಳನ್ನು ಈಗಲೂ ಉಳಿಸ್ಕೊಂಬಂದಿದ್ದಾರೆ ಜನರು. ಈಗಲೂ ಹಳೆಯ ಕಾಲದಲ್ಲಿ ಯಾವ ರೀತಿ ಹಳ್ಳಿಯಲ್ಲಿ ಜಾತ್ರೆ ಮಾಡ್ತಾಯಿದ್ರು, ಯಾವ ರೀತಿ ಈ ಒಂದು ಸಂಸ್ಕೃತಿಯನ್ನು ಆಚರಣೆ ಮಾಡ್ತಾಯಿದ್ರು ಅನ್ನೋದನ್ನು ನೀವು ನೋಡಿರಲಿಲ್ಲ ಅಂತಂದರೆ ಇವತ್ತು ನಿಮಗೆ ತೋರ್ಸೋದಕ್ಕೋಸ್ಕರ ಇಲ್ಲಿ ಈ ಜಾತ್ರೆಯನ್ನು ಏರ್ಪಡಿಸಿದ್ದಾರೆ. ಈಗಿನ ಪೀಳಿಗೆಗೂ ಕೂಡ ಜಾತ್ರೆ, ಸಂಸ್ಕೃತಿ ಇದೆಲ್ಲ ಕಾಣಬೇಕು, ಗೊತ್ತಾಗಬೇಕು. ಅದು ಜನರಿಗೆ, ಈಗಿನ ಪೀಳಿಗೆಗೂ ಕೂಡ ನಾವು ತೋರಿಸ್ಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ನೋಡಿ, ಡೊಳ್ಳು ಕುಣಿತ, ವೀರಗಾಸೆ ಇವೆಲ್ಲವನ್ನು ನೀವು ನೋಡ್ಬೋದು. ಇಲ್ಲಿ ಚಂಡಮದ್ದಳೆ ಕೂಡ ತಂಡ ಇಲ್ಲಿ ಕೂತ್ಕೊಂಡಿದೆ. ಇದು ನಿಮಗೆ ಗೊತ್ತಾಗಬೇಕಾಗಿರೋದು ಏನು ಅಂತಂದರೆ, ಈ ಒಂದು ಕೊತ್ತನೂರು ದಿನ್ನೆಯ ಒಂದು ಜಾಗದಲ್ಲಿರುವಂತಹ ವಿನಾಯಕ ಒಂದು ದೇವಸ್ಥಾನ ಏನಿದೆ ಅಲ್ಲಿ ನಿಮಗೆ ಇದೆಲ್ಲ ಕಾಣಲಿಕ್ಕೆ ಸಿಗುತ್ತೆ. ಇವತ್ತಿನ ದಿನ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆ ನಡೀತಾ ಇದೆ. ಈ ಒಂದು ಜಾತ್ರೆ ರಾಮನವಮಿನಲ್ಲಿ ನಡಿಬೇಕಾಗಿದ್ದಂತಹ ಒಂದು ಚಟುವಟಿಕೆ ಈಗ ನಡೀತಾ ಇದೆ. ಈಗ ನೋಡಿ, ನಿಮಗೆ ವೀರಗಾಸೆಯ ಒಂದು ಪ್ರದರ್ಶನವನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಈಡ್ಗಾಯಿ ಹೊಡಿತಾ ಇದ್ದಾರೆ ನೋಡಿ. ಇದು ನಿಮಗೆ ಕಾಣಿಸ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಈಡ್ಗಾಯಿಗಳು ಹೊಡಿತಾ ಇದ್ದಾರೆ. 101 ಈಡ್ಗಾಯಿ ಅಂತ ಹೊಡಿತಾ ಇದ್ರು ಹಳೆ ಕಾಲದಲ್ಲಿ. ಈಗ ನೋಡಿ, ದೇವ್ರಿಗೆ ಇವನ್ನೆಲ್ಲ ಅರ್ಪಣೆ ಮಾಡೋದ್ರಿಂದ ಅವ್ರಿಗೆ ಒಂದು ಸಂತೋಷ, ಸುಖ, ನೆಮ್ಮದಿ ಈ ಒಂದು ಜನರಿಗೆ ಸಿಗಲಿ. ಇಲ್ಲಿಂದ ಒಂದು ನೋಡಿ, ನೀನು ಒಂದು ಹೊಡಿಬಿಟ್ಟ ಹೊಡಿ ಹೊಡಿ, ಒಂದು ತಗೋ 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 ತಗೋ, ಇರ್ಲಿ ಇರ್ಲಿ ಬಿಡ. ಸೊ ಇದು ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಈಡ್ಗಾಯಿ ಹೊಡಿಯೋದು ಅಂತಂದ್ರೆ. ಹಣ್ಣಿಗಾಯಿ ನೀರ್ಗಾಯಿ ಅಂತಾರಲ್ಲ ಹಂಗೆ ನೋಡಿ.